ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಆ, ಇವತ್ತಿನ ಕ್ಲಾಸಲ್ಲಿ ಜಿ ಕೆ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಏನು ಎರಡು ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೆ P C, P S I, S D, F D, K ಎಸ್ನಲ್ಲಿ ಕೇಳಿದಂಥ G K ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಮತ್ತು ಇವು ಮೋಸ್ಟ್ ರಿಪೀಟೆಡ್ ಕ್ವಶನ್ಗಳಿದಾವೆ ಸ್ನೇಹಿತರೆ, ಮುಂದಾದರೂ ಸಹ ರಿಪೀಟ್ ಆಗ್ತವೆ ಕ್ವಶನ್, ಇಂಪಾರ್ಟೆಂಟ್. ನೋಡಿ, ಪಟ್ಟಿ ಒಂದರಲ್ಲಿ ದೇಶಗಳು ಕೊಟ್ಟನ, ಪಟ್ಟಿ ಎರಡರಲ್ಲಿ ಹಣ ಹಣಗಳನ್ನು ಅದರ ಆ ದೇಶದ ಕರೆನ್ಸಿಯನ್ನ ಕೊಟ್ಟಿದ್ದಾನೆ ಸ್ನೇಹಿತರೆ. ಕಂಟ್ರಿ ಅಂಡ್ ಕರೆನ್ಸಿಯನ್ನು ಕೊಟ್ಟು ಅವುಗಳನ್ನ ಕರೆಕ್ಟ್ ಆಗಿ ಹೊಂದಿಸಿರಿ ಅಂತೇಳಿ ಕ್ವಶನ್ ಅನ್ನ ಕೇಳಿದಾನ. ಚೈನಾ ದೇಶದ ಕರೆನ್ಸಿ ಯಾವ್ದಂದಾಗ ಯುವಾನ್ ಅಂತೇಳಿ, ಚೈನಾ ದೇಶದ ಕರೆನ್ಸಿ ಯುವಾನ್ ಅಂತೇಳಿ. ಈಜಿಪ್ಟ್ ದೇಶದ ಕರೆನ್ಸಿ ಪೌಂಡ್, ಇರಾಕ್ ದೇಶದ ಕರೆನ್ಸಿ ಯಾವ್ದಂದಾಗ ದಿನಾರ್, ಬ್ರೆಜಿಲ್ ದೇಶದ ಕರೆನ್ಸಿ ಯಾವ್ದಂದಾಗ ರಿಯಾಲ್ ಅಂತೇಳಿ. ಇಂಪಾರ್ಟೆಂಟ್ ಸ್ನೇಹಿತರೆ, ಇಲ್ಲಿ ನೆನಪಿಡ್ಬೇಕಾಗಿದ್ದ ಅಂತಂದಾಗ ಇರಾಕ್, ಇರಾಕ್ದ ಕರೆನ್ಸಿ ಯಾವ್ದಂತ ಗೊತ್ತಿರ್ಬೇಕು ಸ್ನೇಹಿತರೆ. ಯಾಕಂತಂದಾಗ ಇತ್ತೀಚೆಗೆ ಇರಾಕ್ ಏನಪ್ಪ ಅಂತಂದಾಗ ಇಶ್ಯೂನಾಗೈತಿ, ಗೊತ್ತಿರ್ಬೇಕು. ಇರಾಕ್ನ ಕರೆನ್ಸಿ ದಿನಾರ್ ಅಂತೇಳಿ ಗೊತ್ತಿರ್ಲಿ. ಬ್ರೆಜಿಲ್ನ ಕರೆನ್ಸಿ ಇಂಪಾರ್ಟೆಂಟ್ ಸ್ನೇಹಿತರೆ, ಯಾಕಂತಂದಾಗ ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹದಿನೇಳನೇ ಬ್ರಿಕ್ಸ್ ಸಮ್ಮೇಳನ ಎಲ್ಲಿ ನಡೀತಾ ಇದೆ ಅಂತ ಕೇಳಿದಾಗ ಬ್ರೆಜಿಲ್ ದೇಶದಲ್ಲಿ ನಡೀತಾ ಇದೆ. ಹಾಗಾಗಿ ಬ್ರೆಜಿಲ್ ದೇಶದ ಕರೆನ್ಸಿ ಯಾವ್ದು ಗೊತ್ತಿರಬೇಕು, ರಿಯಾಲ್. ಇಂಪಾರ್ಟೆಂಟ್. ಹದಿನೇಳನೇ ಬ್ರಿಕ್ಸ್ ಸಮಾವೇಶ ಯಾವ ದೇಶದಲ್ಲಿ ನಡಿ ನಡೀತಾ ಇದೆ ಅಂತ ಕೇಳಿದಾಗ ಬ್ರೆಜಿಲ್ ದೇಶದಲ್ಲಿ ನಡೀತಾ ಇದೆ ಹದಿನೇಳನೇದು. ಹೌದಾ? ಇಂಪಾರ್ಟೆಂಟ್ ಗೊತ್ತಿರಬೇಕು. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಪಟ್ಟಿ ಒಂದು ಪಟ್ಟಿ ಎರಡು ಅಂತ ಕೊಟ್ಟಾನ. ಒಂದ್ ಕಡೆ ಸಂಸ್ಥೆಗಳು ಕೊಟ್ಟಾನ, ಇನ್ನೊಂದ್ ಕಡೆ ಸ್ಥಾಪನೆಯಾದ ವರ್ಷ ಅಂತ ಕೊಟ್ಟಾನ ಸ್ನೇಹಿತರೆ. ಇಂಪಾರ್ಟೆಂಟ್. ಇದು ಸಹ ಮುಂದೆ ಏನಪ್ಪಾ ಅಂತಂದ್ರೆ ಪಿ ಸಿ ಅಲ್ಲಿ ಒನ್ ಲೈನರ್ ಆಗಿ ಕ್ವಶನ್ ಆಗಿ ಬರ್ಬೋದು ಸ್ನೇಹಿತರೆ, ಹೊಂದಿಸಿ ಬರೆಯೋ ಕ್ವಶನ್ ಸಹ ಆಗಿ ಬರ್ಬೋದು. ಇಂಪಾರ್ಟೆಂಟ್. ಈ ರೀತಿಯಾದ ಕ್ವಶನ್ಗಳನ್ನ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಕನ್ಫ್ಯೂಸ್ ಆಗಲಿ ಅಂತೇಳಿ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಒಂದು ಕಡೆ ಸಂಸ್ಥೆಗಳನ್ನು ಕೊಟ್ಟಾನ, ಆ ಸ್ಥಾಪನೆಯಾದ ವರ್ಷವನ್ನ ಕೊಟ್ಟಿದ್ದಾನೆ. ಡಬ್ಲ್ಯೂ ಟಿ ಒ ಅಥವಾ ವಿಶ್ವ ವ್ಯಾಪಾರ ಸಂಸ್ಥೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅಂತೇಳಿ, ಇದು ಸ್ಥಾಪನೆಯಾದ ವರ್ಷ ಯಾವುದು ಅಂತ ನೋಡ್ತಾ ಹೋದಾಗ ಇದು ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಡಬ್ಲ್ಯೂ ಟಿ ಒ ಅಥವಾ ವಿಶ್ವ ವ್ಯಾಪಾರ ಸಂಸ್ಥೆ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನೀವಾ, ಸ್ವಿಟ್ಜರ್ಲ್ಯಾಂಡ್ನ ಜಿನೀವಾದಲ್ಲಿ ಕಂಡುಬರ್ತೈತಿ. ನೆಕ್ಸ್ಟ್, ಭಾರತ ಸಂಚಾರ ನಿಗಮ ಬಂದಿದ್ದು ಎರಡ್ ಸಾವಿರದಲ್ಲಿ. ಎಷ್ಟು?
ಏನು ಎರಡ್ ಸಾವಿರದಲ್ಲಿ ಭಾರತ ಸಂಚಾರ ನಿಗಮ ಬರ್ತದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಭಾರತ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ, ಭಾರತ ಟೆಲಿಕಾಂ ನಿಯಂತ್ರಣ ಪ್ರಾಧಿ ಪ್ರಾಧಿಕಾರ ಬಂದಿದ್ದು ಹತ್ತೊಂಬತ್ ನೂರ ಜಾರಿಗೆ ಬಂದಿದ್ದು ಹತ್ತೊಂಬತ್ ನೂರ ತೊಂಬತ್ತ ಏಳರಲ್ಲಿ, ಹತ್ತೊಂಬತ್ ನೂರ ತೊಂಬತ್ತ ಏಳರಲ್ಲಿ ಇಂಪಾರ್ಟೆಂಟ್, ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ. ನೆಕ್ಸ್ಟ್ ತುಮಕೂರು ವಿಶ್ವವಿದ್ಯಾಲಯ ಎರಡ್ ಸಾವಿರದ ನಾಲ್ಕರಲ್ಲಿ. ತುಮಕೂರು ವಿಶ್ವವಿದ್ಯಾಲಯ ಇದೇನು ಇಂಪಾರ್ಟೆಂಟ್ ಇಲ್ಲ ತುಮಕೂರು ವಿಶ್ವವಿದ್ಯಾಲಯ, ಆದ್ರೆ ವಿಶ್ವವಿದ್ಯಾಲಯಗಳು ಯಾವಾಗ ಸ್ಥಾಪನೆ ಅದು ಕರ್ನಾಟಕದ ಅಂತೇಳಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಇದೇನು ಏನು ಡಬ್ಲ್ಯೂ ಟಿ ಒ ಸ್ಥಾಪನೆ ಆಗಿದ್ದು ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ. ಭಾರತ ಸಂಚಾರ ನಿಗಮ ಎರಡು ಸಾವಿರ, ಆ ಭಾರತ ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರ ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಕೇಳ್ತಾನೆ ಟ್ರಾಯ್ ಅಂತೇಳಿ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಸ್ಥಾಪನೆ ಆಗುತ್ತಾ. ತುಮಕೂರು ವಿಶ್ವವಿದ್ಯಾಲಯ ಎರಡ್ ಸಾವಿರದ ನಾಲ್ಕರಲ್ಲಿ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಪಟ್ಟಿ ಒಂದು ಪಟ್ಟಿ ಎರಡು. ಒಂದು ಕಡೆ ವ್ಯಕ್ತಿಗಳನ್ನು ಕೊಟ್ಟಿದ್ದಾನ, ಆ ವ್ಯಕ್ತಿಗಳ ಹೇಳಿಕೆಯನ್ನ ಇನ್ನೊಂದು ಪಟ್ಟಿಯಲ್ಲಿ ಕೊಟ್ಟಿದ್ದಾನೆ ಸ್ನೇಹಿತರೆ. ನೋಡಿ, ಹುಮಾಯೂನ್ ಕಬೀರ್ ಅವರ ಒಂದು ಹೇಳಿಕೆ ಏನಂತ ಕೇಳಿದಾಗ unit in diversity, unity unit in diversity ಎಂಬ ಹೇಳಿಕೆಯನ್ನು ನೀಡಿದವರು ಹುಮಾಯೂನ್ ಕಬೀರ್ ಅವರು. ನೆಕ್ಸ್ಟ್ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಅವರು ನೀಡಿದ ಹೇಳಿಕೆ ಗರೀಬಿ ಹಟಾವು ಅಂತೇಳಿ. ನೆಕ್ಸ್ಟ್ ಸುಭಾಷ್ ಚಂದ್ರ ಬೋಸ್ ಅವರು ನೀಡಿದ್ದು ಭಾರತ್ ಮಾತಾ ಕಿ ಜೈ ಅಂತೇಳಿ. ಅದೇ ಜೈ ಹಿಂದ್ ಅಂತ ಹೇಳಿದವರು ಯಾರಂತಂದ್ರೆ ಭಗತ್ ಸಿಂಗ್ ಅವರು ಹೇಳ್ತಾರ. ನೆಕ್ಸ್ಟ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳಿಕೆ ನೀಡಿದ್ದು ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಅದೇ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅಂತ ಹೇಳಿದವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ದೇಶದ ಏನಪ್ಪಾ ಅಂತಂದಾಗ ಆ ಅಧಿಕಾರದಲ್ಲೇ ಇದ್ದಾಗ ಅಧಿಕಾರ ಅಧಿಕಾರದಲ್ಲೇ ಇದ್ದಾಗ ಮರಣ ಹೊಂದಿದ, ಅಧಿಕಾರದಲ್ಲಿ ಇದ್ದು ಹೊರದೇಶದಲ್ಲಿ ಮರಣ ಹೊಂದಿದ ದೇಶದ ಮೊದಲ ಪ್ರಧಾನಮಂತ್ರಿ ಯಾರಂತಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ. ಯಾರಪ್ಪ ಅಂತಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಏನಪ್ಪಾ ಅಂತಂದಾಗ ಮರಣೋತ್ತರವಾಗಿ ದೇಶದಲ್ಲೇ ಮೊಟ್ಟ ಮೊದಲವಾಗಿ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದುಕೊಂಡ ವ್ಯಕ್ತಿ ಯಾರಂತಂದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸ್ನೇಹಿತರೆ. ಇವರು ತಾಸ್ಕೆಂಟ್ ಒಪ್ಪಂದವನ್ನ ಮಾಡ್ಕೋತಾರ ಹತ್ತೊಂಬತ್ ನೂರ ಅರವತ್ತಾರರಲ್ಲಿ. ಈ ತಾಸ್ಕೆಂಟ್ ಎಂಬ ಪ್ರದೇಶ ಪ್ರಸ್ತುತ ಮೊದಲು ಎಲ್ಲಿ ಬರ್ತೈತೆ ಅಂದಾಗ ರಷ್ಯಾ ದೇಶದಲ್ಲಿ ಕಂಡು ಬರ್ತಿತ್ತು. ಪ್ರಸ್ತುತ ಕಂಡು ಬರೋದಿಲ್ಲ ಅಂತಂದಾಗ ಉಜ್ಬೇಕಿಸ್ತಾನದಲ್ಲಿ. ಅದು ತಾಸ್ಕೆಂಟ್ ಎಂಬ ಪ್ರದೇಶ. ಅದು ತಾಸ್ಕೆಂಟ್ ಒಪ್ಪಂದ ಅಂತಾಗುತ್ತಾ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಮತ್ತು ಅಯೂಬ್ ಖಾನ್ ಮಧ್ಯೆ. ಇದು ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅದೇ ತಾಸ್ಕೆಂಟ್ನಲ್ಲಿ ಮರಣ ಹೊಂದ್ತಾರೆ ಸ್ನೇಹಿತರೆ. ಹ್ಮ್ ನೆಕ್ಸ್ಟ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿ ಕಂಡು ಬರ್ತದೆ ಅಂದಾಗ ಎಲ್ಲಿ ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಕಂಡು ಬರ್ತದೆ ಅಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ.
Next Indira Gandhi Indira Gandhi national park ಕಂಡುಬರುವುದು ತಮಿಳುನಾಡಿನಲ್ಲಿ. ಎಲ್ಲಿ ಅಂತಂದಾಗ ತಮಿಳುನಾಡಿನಲ್ಲಿ ಇಂದಿರಾ ಇಂದಿರಾ ಗಾಂಧಿ ನ್ಯಾಷನಲ್ ಪಾರ್ಕ್ ಕಂಡುಬರುತ್ತೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಗೊತ್ತಿರಲಿ. ನೆಕ್ಸ್ಟ್ ಸುಭಾಷ್ ಚಂದ್ರ ಬೋಸ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕಂಡುಬರುವುದು ಕೋಲ್ಕತ್ತಾದಲ್ಲಿ, ಕೋಲ್ಕತ್ತಾದಲ್ಲಿ ಇಂಪಾರ್ಟೆಂಟ್. ನೆಕ್ಸ್ಟ್ ಇದು ಸಹ ಹೊಂದಿಸಿ ಬರೆಯಿರಾಗಿದ್ದ ಕ್ವಶನ್ ಸ್ನೇಹಿತರೆ. ಇಲ್ಲಿ ಏನ್ ಕೇಳ ಸ್ನೇಹಿತರೆ, ಮೇಲಿನವುಗಳಲ್ಲಿ ಯಾವ ಯಾವುದು ಸರಿಯಾದ ಸರಿಯಾಗಿ ಹೊಂದಿಕೆಯಾಗಿರುತ್ತದೆ ಅಂತ ಹೇಳಿ ಕ್ವಶನ್ ಕೊಟ್ಟನ. ತಳಗಡೆ ಅದು ಆಪ್ಷನ್ ಕೊಟ್ಟನ ಸ್ನೇಹಿತರೆ. ನೋಡಿ, ಆಡಮ್ ಸ್ಮಿತ್ ಅವರನ್ನ ಏನಂತ ಕರಿತೀವಿ ನಾವು? ಅರ್ಥಶಾಸ್ತ್ರದ ತಂದೆ ಅಂತ ಕರಿತೀವಿ. Yes, correct. Bhagat Singh Bhagat Singh ಅವರನ್ನ ಶಾಹಿದ್ ಶಾಹಿದ್ ಇ ಅಜಮ್ ಅಂತ ಕರೆಯಲಾಗುತ್ತಾ. ಇಂಪಾರ್ಟೆಂಟ್ ಕೇಳ್ತಾನೆ ಸ್ನೇಹಿತರೆ, ಇದು ಗೊತ್ತಿರ್ಬೇಕು. ಶಾಹಿದ್ ಇ ಅಜಮ್ ಅಂತ ಯಾರನ್ನ ಕರಿತೀವಿ ಅಂತ ಭಗತ್ ಸಿಂಗ್ ಅವರನ್ನ ಕರಿತೀವಿ. ಸಿ ಎಫ್ ಅಂಡ್ರಸ್ ಅನ್ನ ದೀನ ಬಂಧು ಎಂದು ಕರೆಯಲಾಗುತ್ತೆ ನೋಡ್ರಿ, ಇಂಪಾರ್ಟೆಂಟ್. ಸಿ ಎಫ್ ಆಂಡ್ರಸ್ ಇವರನ್ನ ದೀನ ಬಂಧು ಎಂದು ಕರೆಯಲಾಗುತ್ತಾ. ನೆಕ್ಸ್ಟ್ ಸಿ ಆರ್ ದಾಸ್ ಅವರನ್ನ ದೇಶಬಂಧು ಎಂದು ಕರೆಯಲಾಗುತ್ತಾ. ಮೋಸ್ಟ್ ರಿಪೀಟೆಡ್ ಕ್ವಶನ್ಗಳು ಇಂಪಾರ್ಟೆಂಟ್, ಒನ್ ಲೈನರ್ ಆಗಿ ಬಂದಿದ್ದಾವೆ ಸ್ನೇಹಿತರೆ. ಮತ್ತು ಹೊಂದಿಸಿ ಬರೆಯುವ ಕ್ವಶನ್ ಗಳನ್ನ ಕೇಳ್ತಾ ಹೋಗಿದ್ದಾನ. ಸಿ ಆರ್ ದಾಸ್ ದಾಸ್ ಅವರನ್ನ ದೇಶಬಂಧು ಅಂತ ಕರೆದ್ರ, ಸಿ ಎಫ್ ಅಂಡ್ರೋಸ್ ಅನ್ನ ಅಂಡ್ರೋಸ್ ಅವರನ್ನ ದೀನಬಂಧು ಎಂದು ಕರೆಯಲಾಗುತ್ತೆ ನೋಡಿ ಸ್ನೇಹಿತರೆ. ಭಗತ್ ಸಿಂಗ್ ಶಾಹಿದ್ ಇ ಅಜಮ್ ಎಂದು ಕರೆಯಲಾಗುತ್ತೆ. ಶಾಹಿದ್ ಇ ಅಜಮ್ ಅಂದ್ರೆ ಏನಪ್ಪಾ ಅಂತಂದ್ರೆ ಭಗತ್ ಸಿಂಗ್ ಅಂತ ಹೇಳಿ ಗೊತ್ತಿರ್ಬೇಕು. ಆಡಮ್ ಸ್ಮಿತ್ ಅರ್ಥಶಾಸ್ತ್ರದ ತಂದೆ ಅಂತ ನಿಮ್ಗೆ ಗೊತ್ತಿರುತ್ತೆ, ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಆ ಇದಂತೂ ಸಹ ಪ್ರತಿಯೊಂದು ಕ್ವಶನ್ ಪೇಪರ್ದಲ್ಲೂ ಪ್ರತಿಯೊಂದು ಏನಪ್ಪಾ ಅಂತಂದಾಗ ರಾಜ್ಯದ ನೃತ್ಯಗಳನ್ನ ಕೇಳ್ತಾ ಹೋಗ್ತಾನೆ. ಜಾನಪದ ನೃತ್ಯಗಳು ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕು ಸ್ನೇಹಿತರೆ. ಪ್ರತಿಯೊಂದು ರಾಜ್ಯದ ಜನಪದ ನೃತ್ಯಗಳನ್ನ ನೋಡ್ತಾ ಹೋಗ್ರಿ. ದಾಂಡಿಯಾ ದಂಡಿಯಾ ದಂಡಿಯಾ ಯಾವ ರಾಜ್ಯದ ಒಂದು ನೃತ್ಯ ಕೇಳಿದಾಗ ಇದು ಗುಜರಾತ್ ರಾಜ್ಯದ ಒಂದು ನೃತ್ಯ, ಗುಜರಾತ್ ರಾಜ್ಯದ ಒಂದು ನೃತ್ಯ. ಬಾಂಗ್ಡಾ ಪಂಜಾಬ್ ರಾಜ್ಯದ ನೃತ್ಯ. ಲಾವಣಿ ಮಹಾರಾಷ್ಟ್ರ ರಾಜ್ಯದ ನೃತ್ಯ. ಬಿಹು ಅಸ್ಸಾಂ ರಾಜ್ಯದ ನೃತ್ಯ. ನೋಡಿ, ಜಾನಪದ ಜಾನಪದ ನೃತ್ಯಗಳನ್ನ ಲಿಸ್ಟ್ ಬರ್ತಾವ ಸ್ನೇಹಿತರೆ, ಅವುಗಳನ್ನ ನೋಡ್ತಾ ಹೋರಿ, ಇಂಪಾರ್ಟೆಂಟ್. ಪ್ರತಿಯೊಂದು ಕ್ವಶನ್ ಪೇಪರ್ದಲ್ಲೂ ಸಹ ಜಾನಪದ ನೃತ್ಯಗಳ ಮೇಲೆ ಕ್ವಶನ್ ಅನ್ನ ಕೇಳ್ತಾ ಹೋಗ್ತಾನ. ದಂಡಿಯಾ ಇದು ಗುಜರಾತ್ನ ಒಂದು ನೃತ್ಯ, ಬಾಂಗ್ಡಾ ಇದು ಪಂಜಾಬ್ದು, ಬಿಹು ಅಸ್ಸಾಂದು. ಇದಂತೂ ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು. ಬಿಹು ಅಸ್ಸಾಂ ರಾಜ್ಯದ ಒಂದು ನೃತ್ಯ, ಲಾವಣಿ ಮಹಾರಾಷ್ಟ್ರದ ಅಂತೇಳಿ ಗೊತ್ತಿರ್ಲಿ. ದಶರಥ ಅಂತ ಬರ್ತದೆ ಮಹಾರಾಷ್ಟ್ರದ, ಇಂಪಾರ್ಟೆಂಟ್. ಗಾರ್ಬ ದಾಂಡಿಯಾ ಅಂತ ಬರ್ತಾವ, ಇವು ಇಂಪಾರ್ಟೆಂಟ್. ಗಾರ್ಬ್ ಅನ್ನೋದು ಸಹ ಗುಜರಾತ್ ರಾಜ್ಯದ ಒಂದು ನೃತ್ಯ, ಇಂಪಾರ್ಟೆಂಟ್ ಗೊತ್ತಿರ್ಬೇಕು. ನೆಕ್ಸ್ಟ್ ನೋಡಿ, ಜಾನಪದ ವಸ್ತು ಸಂಗ್ರಹಾಲಯ ಇರುವ ಸ್ಥಳ ಒಂದು ಮೈಸೂರು, ಬಿ ಜೈಪುರ್, ಹೈದರಾಬಾದ್, ಪಟಿಯಾಲ ಅಂತ ಕೊಟ್ಟಾನ ಸ್ನೇಹಿತರೆ. ಈ ಜಾನಪದ ವಸ್ತು ಸಂಗ್ರಹಾಲಯ ಇರುವ ಸ್ಥಳ ಎಲ್ಲಿಪ್ಪ ಅಂತಂದಾಗ ಮೈಸೂರು, ನಮ್ಮ ಕರ್ನಾಟಕದ ಮೈಸೂರು. ಹೈದರಾಬಾದ್ ಅಲ್ಲ, ಜೈಪುರ್ ಅಲ್ಲ, ಪಟಿಯಾಲ ಅಲ್ಲ, ಕರ್ನಾಟಕದ ಮೈಸೂರಿನಲ್ಲಿ ಜಾನಪದ, ದೇಶದಲ್ಲೇ ಜಾನಪದ ವಸ್ತು ಸಂಗ್ರಹಾಲಯ ಇರುವ ಒಂದು ಸ್ಥಳ ಎಲ್ಲಿ ಅಂತಂದಾಗ ಮೈಸೂರು ಅಂತೇಳಿ ಗೊತ್ತಿರ್ಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ಕರ್ನಾಟಕದ ಏನಪ್ಪಾ ಅಂತಂದಾಗ ಸಾಂಸ್ಕೃತಿಕ ರಾಜಧಾನಿ ಅಂತ ಕರಿತೀವಿ ಅದನ್ನ ಮೈಸೂರು ಮೈಸೂರನ್ನ. ಮೈಸೂರಿನಲ್ಲಿ ಆಳ್ವಿಕೆ ಮಾಡಿದ ಮನೆತನ ಅಂತ ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್. ಒಡೆಯರ ಮನೆತನ, ಒಡೆಯರ ಮನೆತನದ ಸ್ಥಾಪಕ ಯದುವೀರ ಒಡೆಯರ್ ಅಂತೇಳಿ ಗೊತ್ತಿರ್ಲಿ, ಇಂಪಾರ್ಟೆಂಟ್. ಜೈಪುರ್ ಇದು ರಾಜಸ್ಥಾನದ ರಾಜಧಾನಿ. ಜೈಪುರ್ ಇದು ದೇಶದ ಪಿಂಕ್ ಸಿಟಿ ಎಂದು ಕರೆಯಲಾಗುತ್ತಾ. ಇದು ದೇಶದಲ್ಲೇ ಮೊಟ್ಟ ಮೊದಲ ದೇಶದ ಎರಡನೇ ನಗರ ಏನಪ್ಪಾ ಅಂತಂದಾಗ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿದೆ. ಇಡೀ ಈ ನಗರವೇ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿಸಲ್ಪಟ್ಟಿದೆ. ಇದನ್ನ ಗುಲಾಬಿ ನಗರ ಎಂದು ಕರೆಯಲಾಗುತ್ತಾ ಇದನ್ನ ಜೈಪುರನ್ನ, ಇಂಪಾರ್ಟೆಂಟ್. ಹೈದರಾಬಾದ್ ಯಾವ ನದಿಯ ತೀರದಲ್ಲಿದೆ? ಮೂಸಿ ನದಿಯ ತೀರದಲ್ಲಿದೆ. ಮೂಸಿ ಯಾವ ನದಿಯ ಉಪನದಿ ಅಂತ ಕೇಳಿದಾಗ, which river tributary ಅಂತ ಕೇಳಿದಾಗ ಕೃಷ್ಣಾ ರಿವರ್ ನ ಒಂದು ಉಪನದಿ ಅಂತ ಹೇಳ್ತೀವಿ ಸ್ನೇಹಿತರೆ, ಇಂಪಾರ್ಟೆಂಟ್. ಯಾವುದು? ಹೈದರಾಬಾದ್. ಇದನ್ನ ಮುತ್ತಿನ ನಗರ ಎಂದು ಕರೆಯಲಾಗುತ್ತಿತ್ತು. ಅದನ್ನ ಹೈದರಾಬಾದ್ ನಗರವನ್ನ ಮುತ್ತಿನ ನಗರ ಅಂತ ಕರೆಯಲಾಗುತ್ತಾ. ಹೈದರಾಬಾದ್ ಕರ್ನಾಟಕದಲ್ಲಿ ಕಂಡುಬರುವ ಕರ್ನಾಟಕದ ಒಟ್ಟು ಜಿಲ್ಲೆಗಳು ಪ್ರಸ್ತುತ ಕೇಳಿದಾಗ ಏಳು ಜಿಲ್ಲೆಗಳು ಯಾವ್ಯಾವಪ್ಪ ಅಂತಂದಾಗ ಆ ಯಾವುವು? ಕಲಬುರಗಿ ಕಲಬುರಗಿ ರಾಯಚೂರು, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಬೀದರ್. ಈ ಏಳು ಜಿಲ್ಲೆಗಳು ಕಂಡುಬರೋದಿಲ್ಲಪ್ಪ ಅಂತಂದಾಗ ಹೈದರಾಬಾದ್ ಕರ್ನಾಟಕದಲ್ಲಿ ಕಂಡುಬರುವ ಪ್ರಸ್ತುತ ಕಂಡುಬರುವ ಜಿಲ್ಲೆಗಳ ಸಂಖ್ಯೆ ಏಳಾಗಿರುತ್ತೆ ಸ್ನೇಹಿತರೆ, ಇಂಪಾರ್ಟೆಂಟ್. ಇನ್ನೊಂದು ವಿಜಯನಗರ, ಇತ್ತೀಚೆಗೆ ಏನಪ್ಪ ಅಂತಂದಾಗ ವಿಜಯನಗರ, ಬಳ್ಳಾರಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ಬೀದರ್ ಇವು ಗೊತ್ತಿರಲಿ ಸ್ನೇಹಿತರೆ. ರಾಯಚೂರು ಅಂತೇಳಿ ಏಳು ಜಿಲ್ಲೆಗಳು ಕಂಡು ಬರ್ತವೆ ಇಲ್ಲಿ ಆ ಹೈದರಾಬಾದ್ ಕರ್ನಾಟಕ. ಎಚ್ ಕೆ ಅಂತ ಕರಿತೀವಿ. ಎಚ್ ಕೆ ಮೀಸಲಾತಿ ನೀಡಿದ ಸಂವಿಧಾನದ ವಿಧಿ ಯಾವ್ದು ಕೇಳಿದಾಗ three seventy one J, three seventy one J ಇದು ಏನಪ್ಪಾ ಅಂತಂದಾಗ ಮೀಸಲಾತಿಯನ್ನು ನೀಡ್ತೀವಿ. ಇದಕ್ಕ ಎಚ್ ಕೆ ಹೈದರಾಬಾದ್ ಕರ್ನಾಟಕ ಎಷ್ಟು ತಿದ್ದುಪಡಿ ಮಾಡುವ ಮೂಲಕ, ಎಷ್ಟನೇ ತೊಂಬತ್ತೆಂಟನೇ ತಿದ್ದುಪಡಿ ಮಾಡುವ ಮೂಲಕ ಏನು ಎಚ್ ಕೆಗೆ ರಿಸರ್ವೇಶನ್ನ ಕೊಡ್ತೀವಿ. ಇಲ್ಲಿ ಯಾವುದರಲ್ಲಿ ಅಂತ ಕೇಳಿದಾಗ ಉದ್ಯೋಗದಲ್ಲಿ, ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿಯನ್ನ ನೀಡಲಾಗುತ್ತೆ. Thank you ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.